ನನ್ನ ಗುರುಗಳು ನನ್ನ ಅತ್ತಿಯನ್ನು ಕಳೆದುಕೊಂಡು ನನ್ನ ಜೀವನವೇ ನಶ್ವರವಾಯಿತು. ನನ್ನ ಅಣ್ಣ ಅವರ ಅಂತ್ಯಕ್ಕೆ ಕಾರಣೀಕರ್ತರು ಯಾರೇ ಅಂತೂ ಹೇಳಲು ಆಗುತ್ತಿಲ್ಲ. ಅಣ್ಣ, ನನ್ನ ಗುರು ಮತ್ತು ನನ್ನ ಅತ್ತಿಗೆ ಕಾರಣೀಕರ್ತರು ಯಾರೇ ಅಂತೂ ನನಗೆ ಹಿಂದೆ ತಿಳಿಯಲೇಬೇಕು. ನೀ ಹೇಳ್ತೀಯೋ ಏನು ಇಲ್ಲೋ? ಹೇಳಲಿಲ್ಲ ಅಂದ್ರೆ ನಾ ಹಿಂದೆ ಮನೆ ಬಿಟ್ಟು ಹೋಗ್ತೀನಿ.
ಹೋಗಬೇಡ ತಮ್ಮ ಕ್ರಾಂತಿ, ಹೋಗಬೇಡ.
ಹೇಳಣ್ಣ, ಹೇಳು.
ನಿನ್ನನ್ನು ಬಿಟ್ಟರೆ ಬೇರೆ ನನಗೆ ಯಾರಿದ್ದಾರೆ?
ಮತ್ತೆ ನನ್ನ ಗುರುಗಳ ಹಂತಕ್ಕೆ ಕಾರಣೀಕರ್ತರು ಯಾರು ಅಂದೆ ಹೇಳು.
ಅಯ್ಯೋ, ನನ್ನ ತಮ್ಮ ಕ್ರಾಂತಿ ಮನೆ ಬಿಟ್ಟು ಹೋಗಿಯೇ ಬಿಟ್ಟ. ಇದ್ದ ಪರಿಸ್ಥಿತಿ ಹೇಳಬೇಕಂತ ನನ್ನ ಅಂತರಾತ್ಮ ಹೇಳುತ್ತದೆ. ಆದರೆ ಏನು ಮಾಡಲಿ, ಭೀಮರಾಯನಿಗೆ ಮಾತು ಕೊಟ್ಟಿದ್ದೇನೆ. ಅಯ್ಯೋ ದೇವರೇ, ಎಂಥ ಪರಿಸ್ಥಿತಿಯಲ್ಲಿ ತಂದು ಸಿಲುಕಿದೆಯಪ್ಪ, ಎಂಥ ಪರಿಸ್ಥಿತಿಯಲ್ಲಿ ತಂದು.
ಹೃದಯಕ್ಕೆ ಅರಿವಾಗದ ವಾತ್ಸಲ್ಯ, ಮನಸ್ಸಿಗೆ ಅರಿವಾಗದ ಪ್ರೇಮ, ಆತ್ಮಕ್ಕೆ ಅರಿವಾಗದ ಧ್ಯಾನ, ಮನಸ್ಸಿಗೆ ಅರಿವಾಗದ ಪ್ರೇಮ. ಬೆಟ್ಟಪ್ಪ, ನಿನಗೆ ಅರಿವಾಗದು ಎಲ್ಲವನ್ನು ಕಳ್ಕೊಂಡ ಮೇಲೆ.
ರುದ್ರಯ್ಯ, ನೀನೇಕೆ ಬಂದೆ ಇಲ್ಲಿಗೆ?
ಕಾಲಾಯ ತಸ್ಮೇ ನಮಃ. ಬೆಟ್ಟ, ನೀ ಕೊಟ್ಟ ಮಾತು ಮರ್ತೀನೋ? ಕೊಟ್ಟ ಮಾತು ಮರ್ತಿ.
ಕೊಟ್ಟು ಮಾತು ಅಂದರೆ?
ಅಂದ್ರೆ ಅಂತ ಯಾಕೆ ಬೆರ್ಗೋಗುತ್ತೀಯ ಬೆಟ್ಟಪ್ಪ? ಈ ಊರಿನ ರೈತರು ನಮ್ಮಲ್ಲಿ ಸಾಲ ಮಾಡಿದಾಗ ಅವರ ಹೊಲ ಮನೆ ನಾವು ಜಪ್ತಿ ಮಾಡುತ್ತಿರುವಾಗ ಸಂದರ್ಭದಲ್ಲಿ ಬಂದು ಕೊಟ್ಟ ಸಾಲವನ್ನು ಮಾಡಿ ಸಹಿತ ಕೊಡಿಸ್ತಾರೆ ಎಂದು ಒಪ್ಪಂದ ಮಾಡಿಕೊಂಡಿದ್ದೆ. ಆ ಅವಧಿ ಮುಗಿದಿದೆ ಬೆಟ್ಟಪ್ಪನವರೇ. ಅಲ್ಲ, ಶ್ರೀಮಂತರ ರೈತರ ಮುಖಂಡರ ಬೆಟ್ಟಪ್ಪನವರೇ, ಆ ಅವಧಿ ಮುಗಿದಿದೆ.
ಅಂದರೆ ನಿಮ್ಮ ಕೆಟ್ಟ ಕುತಂತ್ರದಿಂದ ಬಡ್ಡಿಗೆ ಮಹಾಬಡ್ಡಿ ಹಾಕಿ ಆ ಬಡ ರೈತರ ಹೊಲ ಮನೆಯನ್ನು ಕಿತ್ತುಕೊಂಡು ಬಂಗಾರ ಬೆಳೆಯುತ್ತಿರೋ ಹೊಲದಲ್ಲಿ ನಿಮ್ಮ ಹೊಲಸ ಫ್ಯಾಕ್ಟರಿ ಕಟ್ಟುತ್ತೀರಲ್ಲ, ನೀನು ಒಬ್ಬ ಜನನಾಯಕನಾಗಿ ಇದು ನಿನಗ ತಪ್ಪನಿಸಿದ್ದಲ್ಲವೇ?
ತಪ್ಪು ತಪ್ಪು ತಪ್ಪನ ಶಬ್ದದ ಅರ್ಥವೇ ನಮ್ಮ ಡಿಕ್ಷನರಿಲಿ ಇಲ್ಲ. ಅಂದು ಮತ್ತೆ ಬಂದು ತಡೆಯದೆ ಹೋಗಿದ್ದಾರೆ. ಇಂದ ಹೊಲಸು ರೈತರ ಹೊಲದಲ್ಲಿ ನಮ್ಮ ಫ್ಯಾಕ್ಟರಿ ಓಪನಿಂಗ್ ಆಗಿ ಸ್ಮಗ್ಲಿಂಗ್ ಮಾಲ್ ಪಾರ್ಸಲ್ ಆಗುತ್ತಿತ್ತು. ಈಗಾದ್ರೆ ಏನಾಗಿದೆ? ಅವರ ಹೊಲದ ಬದ್ದಲ್ ನಿನ್ನ ಹೊಲದ ಫ್ಯಾಕ್ಟರಿ ಕಟ್ಟುತ್ತೀವೋ, ಅವನ್ಯಾವ ಗಂಡಸು ಬಂದು ತಡೆಯುತ್ತಾನೆ ನೋಡೇ ಬಿಡ್ತೀನಿ.
ಏ ಕ್ರೂರಿಗಳ, ಹರಿಯುವ ನೀರಿಗೆ ಆಣೆ ಕಟ್ಟು ಕಟ್ಟು ಅಂದರೆ ಕಟ್ಟುತ್ತೇನೆ. ಅದರಲ್ಲಿ ಇಡೀ ಹೊಲ ಮನೆಯ ಆಸ್ತಿ ಹೋದರೂ ಪರವಾಗಿಲ್ಲ. ಆ ಆಣೆ ಕಟ್ಟದಿಂದ ಕೆಳಗಡೆ ಬರುವ ರೈತರಿಗೆ ನೀರಿನ ಉಪಯೋಗ ಆಗುತ್ತದೆ. ಅದನ್ನು ಬಿಟ್ಟು ನಿಮ್ಮಂಥ ಸಮಾಜಘಾತಕ ಕೆಲಸಕ್ಕೆ ನಾನೆಂದೂ ಬಿಟ್ಟು ಕೊಡೋದಿಲ್ಲ.
ಬಿಟ್ಟು ಕೊಡುವುದಿಲ್ಲ.
ಇನ್ನು ಒಳ್ಳೆಯದೇ ಆಯ್ತು. ರೈತರ ಮುಖಂಡ ಬೆಟ್ಟಪ್ಪ ಕೊಟ್ಟ ಮಾತಿನಂತೆ ನಡ್ಕೊಳ್ಳಿಲ್ಲ ಅಂತ ರೈತರ ಮನಸ್ಸಿನಾಗ ದ್ವೇಷ ಹುಟ್ಟಿಸ್ತೇನೆ. ಹಾಗೆ ನಿನಗ ನಂಬಿದ ರೈತರು ಅವರ ಮನಸ್ಸಿನಾಗ ದ್ವೇಷ ಹುಟ್ಟಿಸ್ತೇನೆ. ಆವಾಗ ನೀ ಇದ್ದರು ಅಷ್ಟೇ, ಸತ್ತರು ಅಷ್ಟೇ ನನ್ನ ಮಗನೇ.
ಇಲ್ಲ, ಅದು ಎಂದಿಗೂ ಸಾಧ್ಯ ಇಲ್ಲ. ನಾನು ಕೈ ಹಿಡಿದ ರೈತರನ್ನು ನಾನು ಅನ್ಯಾಯ ಆಗಲು ಬಿಡುವುದಿಲ್ಲ. ರುದ್ರಯ್ಯ, ಈ ಬೆಟ್ಟ ಕೊಟ್ಟ ಮಾತು ಹಿಂದೆ, ಈ ಬೆಟ್ಟ ಕೊಟ್ಟ ಮಾತು ಹೆಜ್ಜೆ ಹಿಂದೆ ಇಟ್ಟಿಲ್ಲ, ಇನ್ನು ಮುಂದೆ ಕೂಡ ಇಡೋದಿಲ್ಲ.
ಹಾ, ಇದಪ್ಪ ಗಂಡ ಮಾತಂದ್ರ.
ಯಾಕಲೇ ಮಗನೇ ಸೊಕ್ಕ ಬಂದೈತೆ ನಿನಗ?
ಕೊಟ್ಟ ಮಾತಿನಂತೆ ಮನೆ ಬಿಟ್ಟು ಹೊರಗೆ ಹೋಗುವೆ ಅಥವಾ
ಹೋಗುತ್ತೇನೆ, ಹೋಗುತ್ತೇನೆ. ಹೋಗೋ ಮುನ್ನ ಒಂದು ಮಾತನ್ನು ಹೇಳುತ್ತೇನೆ, ಚೆನ್ನಾಗಿ ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಗೂಡಾಗಿ, ಬಡಬಗ್ಗರಿಗೆ ಅಕ್ಷಯ ಪಾತ್ರೆಯಾಗಿ, ಅನಾಥರಿಗೆ ಆಶ್ರಯವಾದ ಈ ನನ್ನ ಹೊಲವನ್ನು, ಈ ಹೊಲದಲ್ಲಿ ಏನಾದರೂ ಕೆಟ್ಟ ಕೆಲಸ ಮಾಡಿದರೆ ಸತ್ತು ಮಣ್ಣಲ್ಲಿದ್ದರೂ ಕೂಡ ಎದ್ದು ಬಂದು ಓದಿತ್ತೇನೆ ಮಕ್ಕಳೇ, ಎದ್ದು ಬಂದು ಓದಿತ್ತೇನೆ.
ಎದೆಗೆ ಒದಿತೀಯ ಮಗನೇ? ಸ್ವೀಕರಿಸು ಈ ಯಮದೂತರ ಶಿಕ್ಷೆಯನ್ನು. ಇಡೀ ರಾಜ್ಯಕ್ಕೆ ಮಂತ್ರಿ ವರಮ್ದ ನಮಗ್ ಬಾಯಿಗೆ ಬಂದಂತೆ ಮಾತನಾಡ್ತಿಲ್ಲ ಬಡ ಬಿಕಾರಿ.
<laughs> ಗುಡ್, ವೆರಿ ಗುಡ್ ಗೌಡ್ರಾಜ್. ಆ ಕತ್ತೆಗೆ ಒಳ್ಳೆ ಶಿಕ್ಷೆ ಕೊಟ್ಟೆ.
ಅಯ್ಯೋ ಪಾಪಿಗಳ, ಅನ್ನ ಹಾಕುವ ರೈತನಿಗೆ ಒದೆಯುತ್ತಿರಲ್ಲ, ನಿಮ್ಮ ಕಾಲಿನಲ್ಲಿ ಹುಳ ಬಿದ್ದು ಸತ್ತು ಹೋಗುತ್ತೀರೋ, ಸತ್ತು ಹೋಗುತ್ತೀರಿ. ಈ ವಿಷಯವನ್ನು, ನೀವು ಮಾಡಿದ ಅನ್ಯಾಯವನ್ನು ನನ್ನ ತಮ್ಮ ಕ್ರಾಂತಿಗೆ ತಿಳಿದರೆ ಕ್ಷಣಾರ್ಧದಲ್ಲಿ ನಿಮ್ಮನ್ನು ಕತ್ತರಿಸಿ ಬಿಡುತ್ತಾನೆ. ಬಲು ಜೋಕೆ.
ನಿನಗೆ ಹೇಳಲು ಬಾಯಿಲ್ಲ, ಅವನಿಗೆ ಕೇಳಲು ಕಿವಿ ಇಲ್ಲ. ನಿನ್ನ ತಮ್ಮನಿಗೆ ಗೊತ್ತಾಗುದ್ರ ಒಳಗೆ ಅವನ ದೇಹವನ್ನು ಈ ಮಣ್ಣಲ್ಲಿ ಹುತ್ತಾಗಲಿಲ್ಲ. ನಾನು ಕರಿ ಬೆಚ್ಚದ ಗರುರಾಜನೇ ಅಲ್ಲ.
ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಅದು ಹುಲಿ, ಕಾಲ ಕೆದರಿದ ಹುಲಿ, ಈ ಬೆಟ್ಟ ಬೆಳೆಸಿದ ಬೆಟ್ಟದ ಹುಲಿ ಅದು.
ಹುಲಿ ಅಂತ ಹುಲಿ, ಅವನ ಹೆಸರು ನಾನು ಮುಂದೆ ಎತ್ತು ಬಡಲ ಬಡಬೇಕಾರೆ.
ಬೆಟ್ಟ ಹೇಗಿದೆ ಮಗನ ಈ ರುದ್ರಯ್ಯನ ಕಾರಸ್ಥಾನ? ನಾ ಎನ್ನುವ ನರಮಾನವರ ನರ ಕತ್ತರಿಸುವ ನಾವು. ನಮ್ಮ ಎದುರಿಗೆ ನಿಂತು ಬಾಯಿಗೆ ಬಂದಂಗೆ ಮಾತನಾಡ್ತೇನಲೇ ಕತ್ತೆ ಬಾಡ ಭಿಕಾರಿ ನನ್ನ ಮಗನೇ.
ಅಯ್ಯೋ ಅಯ್ಯೋಯಪ್ಪ, ಕೈಯ ಕಾಲುಗಳು. ಹೋಗುತ್ತೇನೆ ರುದ್ರಯ್ಯ, ಹೋಗುತ್ತೇನೆ. ಹೋಗೋ ಮುನ್ನ ಒಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ಜ್ಞಾಪಕದಲ್ಲಿಟ್ಟುಕೋ. ಈ ರೈತನ ಕ್ರಾಂತಿ ಎಂಬ ಗೂಳಿಯನ್ನು ಕರೆದುಕೊಂಡು ಬರುತ್ತೇನೆ.
ಹೊರಡಿಲ್ಲಿಂದ ಈ ಕ್ಷಣದಿಂದಲೇ ಒಟ್ಟು ಬಟ್ಟೆ ಹೊರಟು ಹೋಗೋ ಮಗನೇ. ಈ ಮನೆ ನಮಗೆ ಸೇರಿದ್ದು, ನೀ ಒಟ್ಟು ಬಟ್ಟೆಲಿ ಹೊರಟು ಹೋಗು ಇಲ್ಲಿಂದ.
ಹೋಗುತ್ತೇನೆ ರುದ್ರಯ್ಯ, ಹೋಗುತ್ತೇನೆ. ಉಟ್ಟ ಬಟ್ಟೆಯಲ್ಲೇ ಈ ಮನೆ ಬಿಟ್ಟು ಹೋಗುತ್ತೇನೆ. ಆದರೆ ಈ ಮನೆಯಿಂದ ಹೋಗುವಾಗ ಒಂದು ವಸ್ತುವನ್ನು ತೆಗೆದುಕೊಂಡು ಹೋಗೋಕೆ ಅವಕಾಶ ಕೊಡು. ಇಲ್ಲವಾದರೆ ಭಿಕ್ಷೆನಾದರೂ ಕೊಡಪ್ಪ, ಭಿಕ್ಷೆನಾದರೂ ಕೊಡು.
ಭಿಕ್ಷೆ! ಸರ್ವರಿಗೂ ದಾನ ಧರ್ಮ ಮಾಡುವ ಪ್ರಗತಿಪರ ರೈತ ನಿನಗೆ ಭಿಕ್ಷೆ.
ಏನು ಬೇಡಬೇಕು, ಏನು ನೀಡಬೇಕಲೇ ಭಿಕ್ಷೆನು?
ರುದ್ರಯ್ಯ, ನನಗೆ ನನ್ನ ಕುಲದೇವತೆ ಆದ ಆ ನೇಗಿಲನ್ನು ಒಯ್ಯಲು ಅವಕಾಶ ಮಾಡಿಕೊಡಪ್ಪ.
ಅದೆಂದಿಗೂ ಸಾಧ್ಯವೇ ಇಲ್ಲ. ಈ ಮನೆಯಿಂದ ಒಂದು ಸೂಜಿಯಷ್ಟು ವಸ್ತು ಹೊರಗೆ ತಗೊಂಡು ಕೊಡೋಕೆ ಅವಕಾಶ ಮಾಡಿಕೊಡುದಿಲ್ಲ.
ಹೋಗ್ಲಿ ಬಿಡು ರಾಜ, ಏನೋ ದೇಯಿ ಅಂತ ಬಡ್ಕೊತಿದ್ದಾನೆ ಆ ಬಡ ಭಿಕಾರಿ ರೈತ. ಗಲ್ಲಿಗೆ ಏರುವ ವ್ಯಕ್ತಿಗೂ ಕೊನೆ ಆಸೆ ಅಂತ ಈಡೇರಿಸ್ತಾರೆ. ಹೀಗಿರುವಾಗ ಗೊರ್ಲೆ ಹತ್ತಿ ಹೋಗುವ ಕಟ್ಟಿಗೆ ನಮಗೆ ಯಾವುದಕ್ಕೂ ಪ್ರಯೋಜನ ಇಲ್ಲ. ತೆಗೆದುಕೊಂಡು ಹೋಗಲೇ ಬಿಡು.
ಲೇ ರುದ್ರಯ್ಯ, ನೀನು ನನ್ನನ್ನು ಹೊಡಿ ಬಡಿ ಕಡಿ, ಆದರೆ ನಾನು ನಂಬಿದ ನನ್ನ ಕುಲದೇವತಾದ ನೇಗಿಲ ಬಗ್ಗೆ ಹೀನವಾಗಿ ಮಾತನಾಡಿದರೆ ನೀವು ಸುಟ್ಟು ಬೂದಿ ಆಗುತ್ತೀರಾ. ನಿಮಗೇನು ಗೊತ್ತೋ ಅದರ ಕಿಮ್ಮತ್ತು. ನೇಗಿಲಿಗೆ ಶೃಂಗಾರ ಮಾಡಿ ರೈತನಿಗೆ ಬಂಗಾರ ಮಾಡುವ ಆ ನೇಗಿಲು.
ನಿನ್ನ ಹರಿಕತೆ ಕೇಳಲು ಇಲ್ಲಿ ಯಾರಿಗೆ ಸಮಯವಿಲ್ಲ. ಹಾ, ಭಿಕ್ಷೆ ಹಾಕಿದ್ದೇನೆ, ತೆಗೆದುಕೊಂಡು ಹೋಗುವ ನಿನ್ನ ಹೊಲಸ ಕುಲದ ಇವತ್ತನ್ನು.
ಹೋಗುತ್ತೇನೆ ರುದ್ರಯ್ಯ, ಹೋಗುತ್ತೇನೆ. ಹೋಗುವ ಮುನ್ನ ಇನ್ನೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ಜ್ಞಾಪಕದಲ್ಲಿಟ್ಟುಕೋ. ನನ್ನ ಕುಲದೇವತೆ ಆದ ನೇಗಿಲನ್ನು ಗೊರಲಿ ಹತ್ತಿದ ಕಟ್ಟಿಗೆ ಅಂದಿದೆಯಲ್ಲ, ಅದೇ ಕಟ್ಟಿಗೆಯಿಂದ ಎರಡು ಪಟ್ಟು ಆಸ್ತಿಯನ್ನು ಗಳಿಸುತ್ತೇನೆಂದು ಶಪಥ ಮಾಡುತ್ತಾನೆ ಈ ಬೆಟ್ಟ. ಹೋಗುತ್ತೇನೆ ರುದ್ರಯ್ಯ, ಹೋಗುತ್ತೇನೆ.
ಬೋರ, ನ್ಯಾಯ ನೀತಿ ಧರ್ಮ ಎಂಬ ಈ ಮನೆಯಲ್ಲಿ ಗೊಂಡದಂಡಿನ ಪಾರ್ಟಿ ಏರ್ಪಾಡು ಮಾಡು.
ಎಷ್ಟು ಹೇಳಿದ್ರೆ ಸಾಕು ಬರ್ರಿ ಅಪ್ಪ, ಒಂದ್ ಕ್ಷಣದಾಗ ಏರ್ಪಾಡ ಮಾಡುತ್ತೇನೆ.